ನೋಡಿ, ಒಂದು ಕಡೆ ಕೋಟ್ಯಾಂತರ ರೂಪಾಯಿ ದರೋಡೆಗಳಾಗತ್ತೆ, ಒಂದು ಕಡೆ ವಂಚಕಿ ಐಶ್ವರ್ಯ ಅಂತ ಅವಳು ಕೆಜಿ ಕೆಜಿ ಚಿನ್ನ ಎತ್ಕೊಂಡು ಹೋಗ್ತಾಳೆ, ಇನ್ನು ಕೆಲವು ಕಡೆ 93 ಲಕ್ಷ ಎತ್ತಾಕೊಂಡು ಹೋಗ್ತಾರೆ. ಶ್ರೀಮಂತರ ಬಳಿ ದುಡ್ಡು ಇರ್ತದೆ. ಶ್ರೀಮಂತರು ಈಗ ಮೈಕ್ರೋ ಫಿನಾನ್ಸ್ ವಿಚಾರಗಳು ಬಂದಾಗ ಶ್ರೀಮಂತರು ಸಾಲ ಮಾಡಿದವರು ಯಾರಾದರೂ ಅವ್ರು ಆತ್ಮಹತ್ಯೆ ಮಾಡ್ಕೋಬೇಕು ಅಂತಲ್ಲ, ಯಾರಾದರೂ ಮಾಡ್ಕೋತಾರ? ಇಲ್ಲ, ಅವ್ರಿಗೆ ಧೈರ್ಯ ಇದೆ, ಮ್ಯಾನೇಜ್ ಮಾಡ್ತಾರೆ. ಅಂಥ ಮಕ್ಕಳಿಗೆ ಹೋಗೋದಕ್ಕೆ ಶಾಲೆ 2 ಲಕ್ಷ ಫೀಸ್, 3 ಲಕ್ಷ ಫೀಸ್, 4 ಲಕ್ಷ ಫೀಸ್ ಎಲ್ಲವೂ ಇದೆ. ನಾವು ಕನ್ನಡ ಮತ್ತೊಂದು ಕನ್ನಡ ಹೋರಾಟ ಎಲ್ಲವೂ ಕರೆಕ್ಟೇ. ಅಲ್ಲಿ ಬೇಸಿಕ್ ನಾವು ಅರ್ಥ ಮಾಡ್ಕೋಬೇಕು. ನಾನು ಅವತ್ತಿಂದ ಒಂದು ಕರೆ ಕೊಡ್ತಾ ಇದ್ದೀನಿ, ಏನಂತಂದರೆ ನಮ್ಮ ನಮ್ಮ ಶಾಲೆಗಳನ್ನು ನಾವು ನಾವೇ ಹಳೆ ವಿದ್ಯಾರ್ಥಿಗಳೆಲ್ಲ ಸೇರಿ ದತ್ತು ತಗೊಳ್ಳದೇ ಇದ್ದರೆ ಕನ್ನಡ ಉಳಿಯಲ್ಲ. ನೀವೆಷ್ಟೇ ಮಾತಾಡಿ ಉಳಿಯಲ್ಲ. ಹಾಗಿದ್ರೆ ಕನ್ನಡ ಶಾಲೆಗೆ ಬರೋ ಜನ ಇಲ್ವಾ? ಇದ್ದಾರೆ. ಈ ಥರ ಕೋಳಿಗೂಡಿನ ಥರ ಇದ್ದರೆ ಯಾರು ಹೋಗ್ತಾರೆ? ಚೆನ್ನಾಗಿದ್ದರೆ ಖಂಡಿತವಾಗ್ಲೂ ಇಂಗ್ಲೀಷ್ ಮೀಡಿಯಮ್, ಹಾಗಂತ ನಾನು ಇಂಗ್ಲೀಷ್ ಕಲಿಬಾರ್ದು ಅಂತ ನಾನು ಖಂಡಿತವಾಗ್ಲೂ ಹೇಳ್ತಾ ಇಲ್ಲ, ಬಟ್ ಕನ್ನಡ ಕಲ್ತಿರ್ಬೇಕು ಅಷ್ಟೇ. ಕನ್ನಡವೇ ಕಲೀರಿ, ಯಾಕಂದರೆ ಸ್ಪರ್ಧಾತ್ಮಕ ಯುಗದಲ್ಲಿ ಅದು ಸಾಧ್ಯ ಇಲ್ಲ ಅಂತ. ನಮಗೆ ಒಂದು 10-15 ಭಾಷೆ ಕಲಿಯುವಂಥ ಶಕ್ತಿ ಇದೆ. ಅದರಲ್ಲಿ ನಮ್ಮ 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 ಮಾತೃಭಾಷೆಗಳನ್ನು ಒಂದು ಕಲ್ತ್ಕೊಂಡ್ಬಿಟ್ರೆ ಭಾಳ ಈಸಿ ಅಂತ ಅರ್ಥ ಮಾಡ್ಕೊಳ್ಳೋದು ಎಲ್ಲವನ್ನು ಕೂಡ. ಯಾಕಂದರೆ ಕೇಳಿರ್ತೀವಿ ಪ್ರತಿಯೊಂದನ್ನು ಕೂಡ. ಅನಂತನಾಗ್ ಅವರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹೇಳಿದಾಗೆ, ಯಾಕಂದರೆ ನಮ್ಮ ಮನಸ್ಸಿನ ಭಾಷೆ ನಮಗೆ ಇಂಗ್ಲೀಷಲ್ಲಿ ಹೇಳುವಾಗ ಅದು ಮನಸ್ಸಿಗೆ ಅರ್ಥ ಆಗ್ತಿರೋದಿಲ್ಲ, ನಮ್ಮ ನಮ್ಮ ಮಾತೃಭಾಷೆಯಲ್ಲಿ ಹೇಳಿದಾಗ ಅರ್ಥ ಆಗುತ್ತೆ. ಇಂಥ ಶಾಲೆಗಳಿದ್ದಾಗ ಕಳಿಸ್ತಿರೋ ಕಳಿಸೋದಿಲ್ವ? ಕಳಿಸ್ತಾರೆ. ಇಲ್ಲಿಗೆ ಬರೋ ಮಕ್ಕಳು ಯಾರು? ಎಲ್ಲ ಬಡವರ ಮಕ್ಕಳು. ಬಡವರ ಮಕ್ಕಳು ಅಂತಂದರೆ ಶ್ರೀಮಂತ ಅಂದರೆ ಈ ಜಾತಿ ಗೀತೆಯಲ್ಲಿ ಹೇಳ್ತಾ ಇಲ್ಲ, ಮೇಲ್ಜಾತಿಯಲ್ಲಿದ್ದ ಬಡವರು ಕೂಡ ಕಳಿಸ್ತಾರೆ. ಇಲ್ಲಿ ಆರ್ಥಿಕವಾಗಿ ಶ್ರೀಮಂತಿಕೆ ಬೇಕಾಗತ್ತೆ, ಆರ್ಥಿಕ ಶ್ರೀಮಂತಿಕೆ, ದುಡ್ಡಿನ ಶ್ರೀಮಂತಿಕೆ ಬೇಕಾಗತ್ತೆ. ದುಡ್ಡಿನಲ್ಲಿ ಶ್ರೀಮಂತಿಕೆ ಇಲ್ಲದ ಮೇಲ್ಜಾತಿಯವರು ಕೂಡ ನಾನು ಸಾವಿರಾರು ಜನ ನೋಡಿದ್ದೀನಿ. ಅದನ್ನು ಮಾತಾಡಲಿಕ್ಕೆ ಬರ್ತಾ ಇಲ್ಲ ನಾನು. ನಾನು ಬಡವರ ಮನೆ ಮಕ್ಕಳ ವಿಚಾರ ಹೇಳ್ತೆ. ಎಲ್ಲ ಬಡವರ ಮನೆ ಮಕ್ಕಳು ಈ ಶಾಲೆಗೆ ಬರಬೇಕಾಗತ್ತೆ, ಬೇರೆ ಶಾಲೆಗಳಿಲ್ಲ. ಆಗ ಬಡವರು ಏನು ಮಾಡ್ತಾರೆ, ಇಲ್ಲಪ್ಪ ನನ್ನ ಮಕ್ಕಳಿಗಾದರೂ ಒಳ್ಳೆ ಶಿಕ್ಷಣ ಸಿಗಬೇಕು ಅಂತೇಳಿ ಲೋನ್ ತೆಗಿತಾರೆ, ಮೈಕ್ರೋ ಫಿನಾನ್ಸ್, ಕಟ್ಟಕ್ಕಾಗಲ್ಲ, ಆತ್ಮಹತ್ಯೆ ಮಾಡ್ಕೋತಾರೆ 2 ಲಕ್ಷ 3 ಲಕ್ಷಕ್ಕೆ. ಎಲ್ಲ ಅಂಗನವಾಡಿ ಮಾಡೋದಕ್ಕೆ ದುಡ್ಡಿದೆ ನಮ್ಮ ಸರ್ಕಾರಗಳಲ್ಲಿ. ನಾವು ಸ್ವಲ್ಪ ಪ್ರೆಷರ್ ಹಾಕಿದ್ವಿ, ಹೊಸ ಶಾಲೆ ಆಯಿತು, 36 ಲಕ್ಷ ರೂಪಾಯಿ ವೆಚ್ಚ ಮಾಡಿದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟ ಎಲ್ಲರಿಗೂ ಕೂಡ ಒಂದು thanks ಹೇಳಬೇಕಲ್ವ? ಒಂದು ವರ್ಷ ಆಯಿತು ಇದನ್ನು ಮಾಡಿ ನಾವು. ಪ್ರತಿಯೊಬ್ಬರಿಗೂ thanks ಹೇಳೋಣ. ಅದಾದ ನಂತರ ನಮ್ಮ ರಿಪೋರ್ಟರ್ ಇದ್ದಾರೆ, ಅವ್ರ ಹತ್ರ ಕೇಳೋಣ ಯಾರೆಲ್ಲ ಇದ್ದಾರೆ ಸಂಬಂಧಪಟ್ಟವರು ಇದಕ್ಕೆ. ನೋಡಿ, ರವಿ ಸರ್, ಜಿಲ್ಲಾಧಿಕಾರಿಗಳು ರವಿ ಸರ್, thank you. ಯಾಕೆಂದರೆ ಈಗ ಬಾಕಿ ಸುದ್ದಿ ಬಂದಾಗ ಇದ್ದ ಬದ್ದವ್ರಿಗೆ ನಾವು ಹೇಳಲ್ವಾ, ಅದೇ ಥರ ಸಂಬಂಧಪಟ್ಟವರು ಅದರಲ್ಲಿ ಭಾಗಿಯಾಗಲಿ ಭಾಗಿಯಾಗದೇ ಇರಲಿ, ಎಲ್ಲರನ್ನ ನೆನೆಸ್ಕೊಳ್ಳೋದು ನಮ್ಮ ಜವಾಬ್ದಾರಿ, ನಾವಂತೂ ಮಾಡ್ತೀವಿ. ರವಿ ಅವರು, kothur manjunath ಶಾಸಕರು, kothur manjunath ಸರ್ ಹೇಳ್ದಂಗೆ ಮಾಡಿದ್ದೀರಿ, thank you. byrathi suresh ಅವರು ಉಸ್ತುವಾರಿ ಸಚಿವರು. ನೋಡಿ, byrathi suresh ಅವ್ರದ್ದು ಮೂಡ ಬಂದಾಗ ಬೇರೆ ರೀತಿಯಲ್ಲಿ ಮಾತಾಡ್ತೀವಿ ನಾವು, ಒಳ್ಳೆ ಕೆಲಸ ಮಾಡಿದಾಗ thank you ಅಂತ ಹೇಳ್ತೀವಿ. ಅದಕ್ಕೆ ನಾನು ಹೇಳಿದ್ದು, ನಾವು ಯಾವುದೇ ಪಕ್ಷದ ಮೌತ್ ಪೀಸ್ ಅಲ್ಲ. ಅವ್ರಿಗೆ ಜೈ, ಇವ್ರಿಗೆ ಜೈ. ಒಳ್ಳೆ ಕೆಲಸ ಮಾಡ್ತೀರಾ ಜೈ, ಇಲ್ವಾ ಬುಲೆಟ್, ಸಲ್ಯೂಟ್ ಇಲ್ಲ ಬುಲೆಟ್. ಪೊಲೀಸರು ಒಳ್ಳೆ ಕೆಲಸ ಮಾಡ್ತೀರಾ ಅದ್ಭುತ ಸರ್ ಅಂತ ಹೇಳ್ತೀವಿ, ಮಾಡಿಲ್ವಾ ಕೇರೆ ಮಾಡಲ್ಲ. ಎಲ್ಲ kothur manjunath ಇರ್ಬೋದು, byrathi suresh ಅವರಿರ್ಬೋದು, ಕೃಷ್ಣಮೂರ್ತಿ DDPI ಇರ್ಬೋದು, byrathi suresh, kothur manjunath, ಜಿಲ್ಲಾಧಿಕಾರಿಗಳು, ಕೃಷ್ಣಮೂರ್ತಿ DDPI, ಎಲ್ಲರಿಗೂ. ಆಮೇಲೆ ಈ ಸುದ್ದಿ ನಾವು ಕಳೆದ ಫೆಬ್ರವರಿ 26, 2023ರಂದು ವರದಿ ಪ್ರಸಾರ ಮಾಡಿದ್ವಿ. ಕರೆಕ್ಟಾಗಿ ಒಂದು ವರ್ಷಕ್ಕೆ ಇನ್ನೂ ಏನು ಅದೆಷ್ಟು 14 ದಿವಸ ಏನೋ ಟೈಮ್ ಇದೆ, ಕರೆಕ್ಟ್ ಒಂದು ವರ್ಷದಲ್ಲಿ ಆಯಿತು ನೋಡಿ. ಫಾಲೋಅಪ್ ಮಾಡ್ತಾನೇ ಇದ್ದೀವಿ. ಬನ್ನಿ, ನಮ್ಮ ಸುರೇಶ್ ಕೋಲಾರ ಪ್ರತಿನಿಧಿ ಮತ್ತು ಅವರ ನಂಬರ್ ಕೂಡ ಕೊಡ್ತೀನಿ. ಕೋಲಾರಕ್ಕೆ ಸಂಬಂಧಪಟ್ಟ ಯಾವುದೇ ಸುದ್ದಿಗಳಿದ್ರೂ ಕೂಡ ಅವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಅವರನ್ನು ಮಾತಾಡಿದ ನಂತರ, ಅವರನ್ನು ಮಾತಾಡ್ತಿರುವಾಗ ಅವರ ನಂಬರ್ ಹಾಕಿ. ಮತ್ತು ಶಿವಕುಮಾರ್ ಕ್ಯಾಮ್ರಾಮನ್. ಸುರೇಶ್, ಎಸ್, ಒಂದು ವರ್ಷಗಳ ತನಕ ಫಾಲೋಅಪ್ ಮಾಡೋದು ಈಸಿ ಅಲ್ಲ. ಫಾಲೋಅಪ್ ಮಾಡಿದ್ದೀರಿ. 36 ಲಕ್ಷದಲ್ಲಿ ಒಂದು ಒಳ್ಳೆ ಶಾಲೆ ಆಗಿದೆ. ಆ ಪುಟ್ಟ ಮಕ್ಕಳ ತಾಯಂದಿರು, ಪುಟ್ಟ ಮಕ್ಕಳು, ಅದಕ್ಕಿಂತ ಹೆಚ್ಚಾಗಿ ಪುಟ್ಟ ಮಕ್ಕಳಿಗೆ ಅದು ಅರ್ಥ ಆಗಲ್ಲ ಏನು ಅಂತ. ಪುಟ್ಟ ಮಕ್ಕಳ ತಾಯಂದಿರು ಇವ್ರದ್ದೆಲ್ಲ ರಿಯಾಕ್ಷನ್ಸ್ ಹೆಂಗಿತ್ತು, ನಿಮ್ಗೆ ಹೆಂಗೆ ಫೀಲ್ ಆಗ್ತಾ ಇತ್ತು ಈ ಶಾಲೆಯಲ್ಲಿ ಆದಾಗ?
ಖಂಡಿತ jayaprakash shetty, ಯಾಕಂತ ಹೇಳಿದ್ರೆ ಏನು ಮಕ್ಕಳು ಇವತ್ತು ಆ ಶಾಲೆಗೆ ಬರುವಂತ ಸಂದರ್ಭದಲ್ಲಿ ಸಾಕಷ್ಟು ಗೋಳನ್ನು ಅನುಭವಿಸ್ತಾ ಇದ್ರು. ಯಾಕಂದ್ರೆ ಅದು ಒಂದು ರೀತಿಯ ಏನು ಹಂದಿ ಗೂಡಿನಂತೆ ಇದ್ದಂತಹ ಶಾಲೆ ಇವತ್ತು ಸುಂದರವಾಗಿ 3 ಮಹಡಿಯ ಶಾಲೆ ನಿರ್ಮಾಣವಾಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಪೋಷಕರಾಗ್ಬೋದು ಮತ್ತೆ ಮಕ್ಕಳಾಗ್ಬೋದು ಸಾಕಷ್ಟು ಸಂತೋಷವನ್ನು ವ್ಯಕ್ತಪಡಿಸಿರುವಂತದ್ದು. ಪ್ರಮುಖವಾಗಿ ಕಳೆದ ಒಂದು ವರ್ಷದಿಂದ ಸಹ ಏನು ಆ ಶಾಲೆಯ ಸ್ಥಿತಿ ಹೇಗಿತ್ತು ಎಂಬುದು ಸಹ ನಾವು ತೋರಿಸಿದ್ದೇವೆ. ಈಗ ಶಾಲೆ ಹೇಗಿದೆ ಎಂಬುದು ಸಹ ನಾವು ಇವು ಚಿತ್ರಣದ ಮುಖಾಂತರ ತೋರಿಸಿರುವಂತದ್ದು. ಪ್ರಮುಖವಾಗಿ ಅಲ್ಲಿ ಬರುವಂತ ಮಕ್ಕಳು ಸಾಕಷ್ಟು ಬಡತನದಿಂದ ಬರುವಂತ ಮಕ್ಕಳು, ಸುಮಾರು 30-40 ಮಕ್ಕಳು ಆ ಶಾಲೆಗೆ ಬರ್ತಾ ಇದ್ರು. ಆ ಶಾಲೆ ಏನು ದುರಸ್ತಿಯಾದ ಸಂದರ್ಭದಲ್ಲಿ ಏನು ವಸತಿ ಶಾಲೆಯಲ್ಲಿ ಅಂದ್ರೆ ವಸತಿ ಮನೆಯಲ್ಲಿ ಅಂದ್ರೆ ಲೋಕೋಪಯೋಗಿ ಸಂಬಂಧಪಟ್ಟಂತ ಒಂದು ವಸತಿ ಮನೆಯಲ್ಲಿ ಅಂದ್ರೆ ಚಿಕ್ಕದಾದಂತ ಕೋಣೆಯಲ್ಲಿ ಆಟ ಪಾಠ ಆಗ್ಬೋದು ಮತ್ತೆ ಏನು ಊಟ ತಿಂಡಿ ಆಗ್ಬೋದು ಎಲ್ಲವೂ ಸಹ ನಡೀತಾ ಇತ್ತು. ಸೊ ಈ ವಿಚಾರ ತಿಳಿದಂತ ಸಂದರ್ಭದಲ್ಲಿ ಕೂಡಲೇ ಏನ್ ನಮ್ಮ republic kannada ತಂಡ ಅಲ್ಲಿ ಹೋಗಿ ಆ ಸುದ್ದಿಯನ್ನು ಏನು ಸವಿವರವಾಗಿ ಏನು ಬಿತ್ತರ ಮಾಡ್ತಾರೆ. ಅಂದ್ರೆ ಕಳೆದ ಒಂದು ವರ್ಷದ ಹಿಂದೆ ಈ ಸುದ್ದಿಯನ್ನು ಮಾಡಿತ್ತು. ಈಗ ಏನು ಒಂದು ವರ್ಷದ ಮುಂಚೆ ಅಂತ ಹೇಳಿದ್ರೆ ನೋಡ್ಬೋದು, ಇವತ್ತು ಸುಮಾರು 37 ಲಕ್ಷದಲ್ಲಿ ಇವತ್ತು ಸುಂದರವಾದಂತಹ ಏನು ಬಿಲ್ಡಿಂಗ್ ನಿರ್ಮಾಣವಾಗಿರುವಂತದ್ದು. ಇದಕ್ಕೆ ಏನು ಜಿಲ್ಲಾ ಉಸ್ತುವಾರಿಗಳಾಗ್ಬೋದು ಮತ್ತೆ ಇಲ್ಲಿ ಶಾಸಕರಾಗ್ಬೋದು ಮತ್ತೆ DC ಅವರಾಗ್ಬೋದು ಸಾಕಷ್ಟು ಸಂತೋಷವನ್ನು ವ್ಯಕ್ತಪಡಿಸೋದು. ಯಾಕಂತಂದ್ರೆ ಈ ರೀತಿಯ ಸುದ್ದಿಗಳು ಬಂದ್ರೆ ನಮಗೂ ಸಹ ಎಲ್ಲೋ ಒಂದು ರೀತಿ ಕೆಲಸ ಮಾಡೋದಕ್ಕೆ ಸಹಾಯವಾಗುತ್ತೆ ಎಂಬ ಹೇಳಿಕೆಯನ್ನು ಸಹ ನೀಡಿರುವಂತದ್ದು. ಪ್ರಮುಖವಾಗಿ ಮಕ್ಕಳಲ್ಲಿ ಮತ್ತೆ ಪೋಷಕರು ಸಹ ಸಾಕಷ್ಟು ಸಂತೋಷವನ್ನು ವ್ಯಕ್ತಪಡಿಸಿರುವಂತದ್ದು jayaprakash shetty.
Okay, thank you. ನಾನು ಅಲ್ಲಿಯ ನಮ್ಮ ಸುರೇಶ್ ಕೋಲಾರ ಪ್ರತಿನಿಧಿ ಅವರ ನಂಬರ್ ಕೊಡ್ತೀನಿ. ಕೋಲಾರಕ್ಕೆ ಸಂಬಂಧಪಟ್ಟ ಯಾವುದೇ ಸುದ್ದಿ ಇದ್ದರೂ ಕೂಡ ನೀವು ಅವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಜೊತೆಗೆ ಅವ್ರಿಗೊಂದು thanks ಹೇಳ್ಬೋದು. ಒಳ್ಳೆ ಸುದ್ದಿ ಮಾಡಿದಿರಪ್ಪ ಅಂತ ಹೇಳಿದಾಗ ಕೇವಲ ರಾಜಕಾರಣಿಗಳದ್ದೇ ಸುದ್ದಿ ಎಷ್ಟು ಮಾಡ್ತಾ ಇರ್ತೀವಲ್ವ, ಅದೇ ಥರ ನೋಡಿ, ಇದು ಕೋಲಾರ ಪ್ರತಿನಿಧಿ ಸುರೇಶ್ ಅವರ ನಂಬರ್ 9480234347, 9480234347. ಈ ನಂಬರ್ಗೆ ಕರೆ ಮಾಡಿ ಅವರಿಗೊಂದು thanks ಹೇಳ್ಬೋದು. ಮತ್ತು ಕೋಲಾರಕ್ಕೆ ಸಂಬಂಧಪಟ್ಟ ಯಾವುದೇ ಸುದ್ದಿ ಇದ್ದರೂ ಕೂಡ ಅವರ ಗಮನಕ್ಕೆ ಅದನ್ನು ತರ್ಬೋದು. ಈಗ ನೋಡಿ, ಒಂದು ಕಡೆ ಕೋಟ್ಯಾಂತರ ರೂಪಾಯಿ ದರೋಡೆಗಳಾಗತ್ತೆ. ಒಂದು ಕಡೆ ವಂಚಕಿ ಐಶ್ವರ್ಯ ಅಂತ ಅವಳು ಕೆಜಿ ಕೆಜಿ ಚಿನ್ನ ಎತ್ಕೊಂಡು ಹೋಗ್ತಾಳೆ. ಇನ್ನು ಕೆಲವು ಕಡೆ 93 ಲಕ್ಷ ಎತ್ತಾಕೊಂಡು ಹೋಗ್ತಾರೆ. ಶ್ರೀಮಂತರ ಬಳಿ ದುಡ್ಡು ಇರ್ತದೆ. ಶ್ರೀಮಂತರು ಈಗ ಮೈಕ್ರೋ ಫಿನಾನ್ಸ್ ವಿಚಾರಗಳು ಬಂದಾಗ ಶ್ರೀಮಂತರು ಸಾಲ ಮಾಡಿದವರು ಯಾರಾದರೂ ಅವ್ರು ಆತ್ಮಹತ್ಯೆ ಮಾಡ್ಕೋಬೇಕು ಅಂತಲ್ಲ, ಯಾರಾದರೂ ಮಾಡ್ಕೋತಾರ? ಇಲ್ಲ, ಅವ್ರಿಗೆ ಧೈರ್ಯ ಇದೆ, ಮ್ಯಾನೇಜ್ ಮಾಡ್ತಾರೆ. ಅಂಥ ಮಕ್ಕಳಿಗೆ ಹೋಗೋದಕ್ಕೆ ಶಾಲೆ 2 ಲಕ್ಷ ಫೀಸ್, 3 ಲಕ್ಷ ಫೀಸ್, 4 ಲಕ್ಷ ಫೀಸ್ ಎಲ್ಲವೂ ಇದೆ. ನಾವು ಕನ್ನಡ ಮತ್ತೊಂದು ಕನ್ನಡ ಹೋರಾಟ ಎಲ್ಲವೂ ಕರೆಕ್ಟೇ. ಅಲ್ಲಿ ಬೇಸಿಕ್ ನಾವು ಅರ್ಥ ಮಾಡ್ಕೋಬೇಕು. ನಾನು ಅವತ್ತಿಂದ ಒಂದು ಕರೆ ಕೊಡ್ತಾ ಇದ್ದೀನಿ, ಏನಂತಂದರೆ ನಮ್ಮ ನಮ್ಮ ಶಾಲೆಗಳನ್ನು ನಾವೇ ಹಳೆ ವಿದ್ಯಾರ್ಥಿಗಳೆಲ್ಲ ಸೇರಿ ದತ್ತು ತಗೊಳ್ಳದೇ ಇದ್ದರೆ ಕನ್ನಡ ಉಳಿಯಲ್ಲ. ನೀವೆಷ್ಟೇ ಮಾತಾಡಿ ಉಳಿಯಲ್ಲ. ಹಾಗಿದ್ರೆ ಕನ್ನಡ ಶಾಲೆಗೆ ಬರೋ ಜನ ಇಲ್ವಾ? ಇದ್ದಾರೆ. ಈ ಥರ ಕೋಳಿಗೂಡಿನ ಥರ ಇದ್ದರೆ ಯಾರು ಹೋಗ್ತಾರೆ? ಚೆನ್ನಾಗಿದ್ದರೆ ಖಂಡಿತವಾಗ್ಲೂ ಇಂಗ್ಲೀಷ್ ಮೀಡಿಯಮ್, ಹಾಗಂತ ನಾನು ಇಂಗ್ಲೀಷ್ ಕಲಿಬಾರ್ದು ಅಂತ ನಾನು ಖಂಡಿತವಾಗ್ಲೂ ಹೇಳ್ತಾ ಇಲ್ಲ. ಬಟ್ ಕನ್ನಡ ಕಲ್ತಿರ್ಬೇಕು ಅಷ್ಟೇ. ಕನ್ನಡವೇ ಕಲೀರಿ, ಯಾಕಂದರೆ ಸ್ಪರ್ಧಾತ್ಮಕ ಯುಗದಲ್ಲಿ ಅದು ಸಾಧ್ಯ ಇಲ್ಲ ಅಂತ. ನಮಗೆ ಒಂದು 10-15 ಭಾಷೆ ಕಲಿಯುವಂಥ ಶಕ್ತಿ ಇದೆ. ಅದರಲ್ಲಿ ನಮ್ಮ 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 ಮಾತೃಭಾಷೆಗಳನ್ನು ಒಂದು ಕಲ್ತ್ಕೊಂಡ್ಬಿಟ್ರೆ ಭಾಳ ಈಸಿ ಅಂತ ಅರ್ಥ ಮಾಡ್ಕೊಳ್ಳೋದು ಎಲ್ಲವನ್ನು ಕೂಡ. ಯಾಕಂದರೆ ಕೇಳಿರ್ತೀವಿ ಪ್ರತಿಯೊಂದನ್ನು ಕೂಡ. ಅನಂತನಾಗ್ ಅವರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹೇಳಿದಾಗೆ, ಯಾಕಂದರೆ ನಮ್ಮ ಮನಸ್ಸಿನ ಭಾಷೆ ನಮಗೆ ಇಂಗ್ಲೀಷಲ್ಲಿ ಹೇಳುವಾಗ ಅದು ಮನಸ್ಸಿಗೆ ಅರ್ಥ ಆಗ್ತಿರೋದಿಲ್ಲ, ನಮ್ಮ ನಮ್ಮ ಮಾತೃಭಾಷೆಯಲ್ಲಿ ಹೇಳಿದಾಗ ಅರ್ಥ ಆಗುತ್ತೆ. ಇಂಥ ಶಾಲೆಗಳಿದ್ದಾಗ ಕಳಿಸ್ತಿರೋ ಕಳಿಸೋದಿಲ್ವ? ಕಳಿಸ್ತಾರೆ. ಇಲ್ಲಿಗೆ ಬರೋ ಮಕ್ಕಳು ಯಾರು? ಎಲ್ಲ ಬಡವರ ಮಕ್ಕಳು. ಬಡವರ ಮಕ್ಕಳು ಅಂತಂದರೆ ಶ್ರೀಮಂತ ಅಂದರೆ ಈ ಜಾತಿ ಗೀತೆಯಲ್ಲಿ ಹೇಳ್ತಾ ಇಲ್ಲ, ಮೇಲ್ಜಾತಿಯಲ್ಲಿದ್ದ ಬಡವರು ಕೂಡ ಕಳಿಸ್ತಾರೆ. ಇಲ್ಲಿ ಆರ್ಥಿಕವಾಗಿ ಶ್ರೀಮಂತಿಕೆ ಬೇಕಾಗತ್ತೆ, ಆರ್ಥಿಕ ಶ್ರೀಮಂತಿಕೆ, ದುಡ್ಡಿನ ಶ್ರೀಮಂತಿಕೆ ಬೇಕಾಗತ್ತೆ. ದುಡ್ಡಿನಲ್ಲಿ ಶ್ರೀಮಂತಿಕೆ ಇಲ್ಲದ ಮೇಲ್ಜಾತಿಯವರು ಕೂಡ ನಾನು ಸಾವಿರಾರು ಜನ ನೋಡಿದ್ದೀನಿ. ಅದನ್ನು ಮಾತಾಡಲಿಕ್ಕೆ ಬರ್ತಾ ಇಲ್ಲ ನಾನು. ನಾನು ಬಡವರ ಮನೆ ಮಕ್ಕಳ ವಿಚಾರ ಹೇಳ್ತೆ. ಎಲ್ಲ ಬಡವರ ಮನೆ ಮಕ್ಕಳು ಈ ಶಾಲೆಗೆ ಬರಬೇಕಾಗತ್ತೆ, ಬೇರೆ ಶಾಲೆಗಳಿಲ್ಲ. ಆಗ ಬಡವರು ಏನು ಮಾಡ್ತಾರೆ, ಇಲ್ಲಪ್ಪ ನನ್ನ ಮಕ್ಕಳಿಗಾದರೂ ಒಳ್ಳೆ ಶಿಕ್ಷಣ ಸಿಗಬೇಕು ಅಂತೇಳಿ ಲೋನ್ ತೆಗಿತಾರೆ, ಮೈಕ್ರೋ ಫಿನಾನ್ಸ್, ಕಟ್ಟಕ್ಕಾಗಲ್ಲ, ಆತ್ಮಹತ್ಯೆ ಮಾಡ್ಕೋತಾರೆ 2 ಲಕ್ಷ 3 ಲಕ್ಷಕ್ಕೆ.
ಎಲ್ಲ ಅಂಗನವಾಡಿ ಮಾಡೋದಕ್ಕೆ ದುಡ್ಡಿದೆ ನಮ್ಮ ಸರ್ಕಾರಗಳಲ್ಲಿ. ನಾವು ಸ್ವಲ್ಪ ಪ್ರೆಷರ್ ಹಾಕಿದ್ವಿ, ಹೊಸ ಶಾಲೆ ಆಯಿತು. 36 ಲಕ್ಷ ರೂಪಾಯಿ ವೆಚ್ಚ ಮಾಡಿದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟ ಎಲ್ಲರಿಗೂ ಕೂಡ ಒಂದು thanks ಹೇಳಬೇಕಲ್ವ? ಒಂದು ವರ್ಷ ಆಯಿತು ಇದನ್ನು ಮಾಡಿ ನಾವು. ಪ್ರತಿಯೊಬ್ಬರಿಗೂ thanks ಹೇಳೋಣ. ಅದಾದ ನಂತರ ನಮ್ಮ ರಿಪೋರ್ಟರ್ ಇದ್ದಾರೆ, ಅವ್ರ ಹತ್ರ ಕೇಳೋಣ ಯಾರೆಲ್ಲ ಇದ್ದಾರೆ ಸಂಬಂಧಪಟ್ಟವರು ಇದಕ್ಕೆ. ನೋಡಿ, ರವಿ ಸರ್, ಜಿಲ್ಲಾಧಿಕಾರಿಗಳು ರವಿ ಸರ್, thank you. ಯಾಕೆಂದರೆ ಈಗ ಬಾಕಿ ಸುದ್ದಿ ಬಂದಾಗ ಇದ್ದ ಬದ್ದವ್ರಿಗೆ ನಾವು ಹೇಳಲ್ವಾ, ಅದೇ ಥರ ಸಂಬಂಧಪಟ್ಟವರು ಅದರಲ್ಲಿ ಭಾಗಿಯಾಗಲಿ ಭಾಗಿಯಾಗದೇ ಇರಲಿ ಎಲ್ಲರನ್ನ ನೆನೆಸ್ಕೊಳ್ಳೋದು ನಮ್ಮ ಜವಾಬ್ದಾರಿ, ನಾವಂತೂ ಮಾಡ್ತೀವಿ. ರವಿ ಅವರು, kothur manjunath ಶಾಸಕರು, kothur manjunath ಸರ್ ಹೇಳ್ದಂಗೆ ಮಾಡಿದ್ದೀರಿ, thank you. byrathi suresh ಅವರು ಉಸ್ತುವಾರಿ ಸಚಿವರು. ನೋಡಿ, byrathi suresh ಅವ್ರದ್ದು ಮೂಡ ಬಂದಾಗ ಬೇರೆ ರೀತಿಯಲ್ಲಿ ಮಾತಾಡ್ತೀವಿ ನಾವು, ಒಳ್ಳೆ ಕೆಲಸ ಮಾಡಿದಾಗ thank you ಅಂತ ಹೇಳ್ತೀವಿ. ಅದಕ್ಕೆ ನಾನು ಹೇಳಿದ್ದು, ನಾವು ಯಾವುದೇ ಪಕ್ಷದ ಮೌತ್ ಪೀಸ್ ಅಲ್ಲ. ಅವ್ರಿಗೆ ಜೈ, ಇವ್ರಿಗೆ ಜೈ. ಒಳ್ಳೆ ಕೆಲಸ ಮಾಡ್ತೀರಾ ಜೈ, ಇಲ್ವಾ ಬುಲೆಟ್, ಸಲ್ಯೂಟ್ ಇಲ್ಲ ಬುಲೆಟ್. ಪೊಲೀಸರು ಒಳ್ಳೆ ಕೆಲಸ ಮಾಡ್ತೀರಾ ಅದ್ಭುತ ಸರ್ ಅಂತ ಹೇಳ್ತೀವಿ, ಮಾಡಿಲ್ವಾ ಕೇರೆ ಮಾಡಲ್ಲ. ಎಲ್ಲ kothur manjunath ಇರ್ಬೋದು, byrathi suresh ಅವರಿರ್ಬೋದು, ಕೃಷ್ಣಮೂರ್ತಿ DDPI ಇರ್ಬೋದು, byrathi suresh, kothur manjunath, ಜಿಲ್ಲಾಧಿಕಾರಿಗಳು, ಕೃಷ್ಣಮೂರ್ತಿ DDPI, ಎಲ್ಲರಿಗೂ. ಆಮೇಲೆ ಈ ಸುದ್ದಿ ನಾವು ಕಳೆದ ಫೆಬ್ರವರಿ 26, 2023ರಂದು ವರದಿ ಪ್ರಸಾರ ಮಾಡಿದ್ವಿ. ಕರೆಕ್ಟಾಗಿ ಒಂದು ವರ್ಷಕ್ಕೆ ಇನ್ನೂ ಏನು ಅದೆಷ್ಟು 14 ದಿವಸ ಏನೋ ಟೈಮ್ ಇದೆ, ಕರೆಕ್ಟ್ ಒಂದು ವರ್ಷದಲ್ಲಿ ಆಯಿತು ನೋಡಿ. ಫಾಲೋಅಪ್ ಮಾಡ್ತಾನೇ ಇದ್ದೀವಿ. ಬನ್ನಿ, ನಮ್ಮ ಸುರೇಶ್ ಕೋಲಾರ ಪ್ರತಿನಿಧಿ ಮತ್ತು ಅವರ ನಂಬರ್ ಕೂಡ ಕೊಡ್ತೀನಿ. ಕೋಲಾರಕ್ಕೆ ಸಂಬಂಧಪಟ್ಟ ಯಾವುದೇ ಸುದ್ದಿಗಳಿದ್ರೂ ಕೂಡ ಅವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಅವರನ್ನು ಮಾತಾಡಿದ ನಂತರ, ಅವರನ್ನ ಮಾತಾಡ್ತಿರುವಾಗ ಅವರ ನಂಬರ್ ಹಾಕಿ. ಮತ್ತು ಶಿವಕುಮಾರ್ ಕ್ಯಾಮ್ರಾಮನ್. ಸುರೇಶ್, ಎಸ್, ಒಂದು ವರ್ಷಗಳ ತನಕ ಫಾಲೋಅಪ್ ಮಾಡೋದು ಈಸಿ ಅಲ್ಲ. ಫಾಲೋಅಪ್ ಮಾಡಿದ್ದೀರಿ, 36 ಲಕ್ಷದಲ್ಲಿ ಒಂದು ಒಳ್ಳೆ ಶಾಲೆ ಆಗಿದೆ. ಆ ಪುಟ್ಟ ಮಕ್ಕಳ ತಾಯಂದಿರು, ಪುಟ್ಟ ಮಕ್ಕಳು, ಅದಕ್ಕಿಂತ ಹೆಚ್ಚಾಗಿ ಪುಟ್ಟ ಮಕ್ಕಳಿಗೆ ಅದು ಅರ್ಥ ಆಗಲ್ಲ ಏನು ಅಂತ. ಪುಟ್ಟ ಮಕ್ಕಳ ತಾಯಂದಿರು ಇವ್ರದ್ದೆಲ್ಲ ರಿಯಾಕ್ಷನ್ಸ್ ಹೆಂಗಿತ್ತು, ನಿಮ್ಗೆ ಹೆಂಗೆ ಫೀಲ್ ಆಗ್ತಾ ಇತ್ತು ಈ ಶಾಲೆಯಲ್ಲಿ ಆದಾಗ?
ಖಂಡಿತ jayaprakash shetty, ಯಾಕಂತ ಹೇಳಿದ್ರೆ ಏನು ಮಕ್ಕಳು ಇವತ್ತು ಆ ಶಾಲೆಗೆ ಬರುವಂತ ಸಂದರ್ಭದಲ್ಲಿ ಸಾಕಷ್ಟು ಗೋಳನ್ನು ಅನುಭವಿಸ್ತಾ ಇದ್ರು. ಯಾಕಂದ್ರೆ ಅದು ಒಂದು ರೀತಿಯ ಏನು ಹಂದಿ ಗೂಡಿನಂತೆ ಇದ್ದಂತಹ ಶಾಲೆ ಇವತ್ತು ಸುಂದರವಾಗಿ 3 ಮಹಡಿಯ ಶಾಲೆ ನಿರ್ಮಾಣವಾಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಪೋಷಕರಾಗ್ಬೋದು ಮತ್ತೆ ಮಕ್ಕಳಾಗ್ಬೋದು ಸಾಕಷ್ಟು ಸಂತೋಷವನ್ನು ವ್ಯಕ್ತಪಡಿಸಿರುವಂತದ್ದು. ಪ್ರಮುಖವಾಗಿ ಕಳೆದ ಒಂದು ವರ್ಷದಿಂದ ಸಹ ಏನು ಆ ಶಾಲೆಯ ಸ್ಥಿತಿ ಹೇಗಿತ್ತು ಎಂಬುದು ಸಹ ನಾವು ತೋರಿಸಿದ್ದೇವೆ. ಈಗ ಶಾಲೆ ಹೇಗಿದೆ ಎಂಬುದು ಸಹ ನಾವು ಇವು ಚಿತ್ರಣದ ಮುಖಾಂತರ ತೋರಿಸಿರುವಂತದ್ದು. ಪ್ರಮುಖವಾಗಿ ಅಲ್ಲಿ ಬರುವಂತ ಮಕ್ಕಳು ಸಾಕಷ್ಟು ಬಡತನದಿಂದ ಬರುವಂತ ಮಕ್ಕಳು, ಸುಮಾರು 30-40 ಮಕ್ಕಳು ಆ ಶಾಲೆಗೆ ಬರ್ತಾ ಇದ್ರು. ಆ ಶಾಲೆ ಏನು ದುರಸ್ತಿಯಾದ ಸಂದರ್ಭದಲ್ಲಿ ಏನು ವಸತಿ ಶಾಲೆಯಲ್ಲಿ ಅಂದ್ರೆ ವಸತಿ ಮನೆಯಲ್ಲಿ ಅಂದ್ರೆ ಲೋಕೋಪಯೋಗಿ ಸಂಬಂಧಪಟ್ಟಂತ ಒಂದು ವಸತಿ ಮನೆಯಲ್ಲಿ, ಅಂದ್ರೆ ಚಿಕ್ಕದಾದಂತ ಕೋಣೆಯಲ್ಲಿ ಆಟ ಪಾಠ ಆಗ್ಬೋದು, ಮತ್ತೆ ಏನು ಊಟ ತಿಂಡಿ ಆಗ್ಬೋದು, ಎಲ್ಲವೂ ಸಹ ನಡೀತಾ ಇತ್ತು. ಸೊ ಈ ವಿಚಾರ ತಿಳಿದಂತ ಸಂದರ್ಭದಲ್ಲಿ ಕೂಡಲೇ ಏನ್ ನಮ್ಮ republic kannada ತಂಡ ಅಲ್ಲಿ ಹೋಗಿ ಆ ಸುದ್ದಿಯನ್ನು ಏನು ಸವಿವರವಾಗಿ ಏನು ಬಿತ್ತರ ಮಾಡ್ತಾರೆ. ಅಂದ್ರೆ ಕಳೆದ ಒಂದು ವರ್ಷದ ಹಿಂದೆ ಈ ಸುದ್ದಿಯನ್ನು ಮಾಡಿತ್ತು. ಈಗ ಏನು ಒಂದು ವರ್ಷದ ಮುಂಚೆ ಅಂತ ಹೇಳಿದ್ರೆ ನೋಡ್ಬೋದು, ಇವತ್ತು ಸುಮಾರು 37 ಲಕ್ಷದಲ್ಲಿ ಇವತ್ತು ಸುಂದರವಾದಂತಹ ಏನು ಬಿಲ್ಡಿಂಗ್ ನಿರ್ಮಾಣವಾಗಿರುವಂತದ್ದು. ಇದಕ್ಕೆ ಏನು ಜಿಲ್ಲಾ ಉಸ್ತುವಾರಿಗಳಾಗ್ಬೋದು, ಮತ್ತೆ ಇಲ್ಲಿ ಶಾಸಕರಾಗ್ಬೋದು, ಮತ್ತೆ DC ಅವರಾಗ್ಬೋದು ಸಾಕಷ್ಟು ಸಂತೋಷವನ್ನು ವ್ಯಕ್ತಪಡಿಸೋದು. ಯಾಕಂತಂದ್ರೆ ಈ ರೀತಿಯ ಸುದ್ದಿಗಳು ಬಂದ್ರೆ ನಮಗೂ ಸಹ ಎಲ್ಲೋ ಒಂದು ರೀತಿ ಕೆಲಸ ಮಾಡೋದಕ್ಕೆ ಸಹಾಯವಾಗುತ್ತೆ ಎಂಬ ಹೇಳಿಕೆಯನ್ನು ಸಹ ನೀಡಿರುವಂತದ್ದು. ಪ್ರಮುಖವಾಗಿ ಮಕ್ಕಳಲ್ಲಿ ಮತ್ತೆ ಪೋಷಕರು ಸಹ ಸಾಕಷ್ಟು ಸಂತೋಷವನ್ನು ವ್ಯಕ್ತಪಡಿಸಿರುವಂತದ್ದು Jayaprakash Shetty.
Okay, thank you. ನಾನು ಅಲ್ಲಿಯ ನಮ್ಮ ಸುರೇಶ್ ಕೋಲಾರ ಪ್ರತಿನಿಧಿ ಅವರ ನಂಬರ್ ಕೊಡ್ತೀನಿ. ಕೋಲಾರಕ್ಕೆ ಸಂಬಂಧಪಟ್ಟ ಯಾವುದೇ ಸುದ್ದಿ ಇದ್ದರೂ ಕೂಡ ನೀವು ಅವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಜೊತೆಗೆ ಅವ್ರಿಗೊಂದು thanks ಹೇಳ್ಬೋದು. ಒಳ್ಳೆ ಸುದ್ದಿ ಮಾಡಿದಿರಪ್ಪ ಅಂತ ಹೇಳಿದಾಗ ಕೇವಲ ರಾಜಕಾರಣಿಗಳದ್ದೇ ಸುದ್ದಿ ಎಷ್ಟು ಮಾಡ್ತಾ ಇರ್ತೀವಲ್ವ, ಅದೇ ಥರ ನೋಡಿ, ಇದು ಕೋಲಾರ ಪ್ರತಿನಿಧಿ ಸುರೇಶ್ ಅವರ ನಂಬರ್ 9480234347, 9480234347. ಈ ನಂಬರ್ಗೆ ಕರೆ ಮಾಡಿ ಅವರಿಗೊಂದು thanks ಹೇಳ್ಬೋದು ಮತ್ತು ಕೋಲಾರಕ್ಕೆ ಸಂಬಂಧಪಟ್ಟ ಯಾವುದೇ ಸುದ್ದಿ ಇದ್ದರೂ ಕೂಡ ಅವರ ಗಮನಕ್ಕೆ ಅದನ್ನು ತರ್ಬೋದು. ಈಗ.